Welcome to Sach Se Connection. I am Krishna from Bangalore. ಬೆಂಗಳೂರಿನ ಯಲಹಂಕದ ರೈಲು ಗಾಲಿ ಕಾರ್ಖಾನೆ ಪಶ್ಚಿಮ ಬಡಾವಣೆಯ ಮನೋರಂಜನಾ ಕೇಂದ್ರದಲ್ಲಿ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಶ್ರೀ ಜಗಜ್ಯೋತಿ ಬಸವೇಶ್ವರ ಜಯಂತ್ಯೋತ್ಸವವನ್ನು ಬಸವಶ್ರೀ ಸೇವಾ ಸಮಿತಿ ವತಿಯಿಂದ ಅದ್ಧೂರಿಯಾಗಿ ಆಚರಿಸಲಾಯಿತು. ಶಾಂತಮುನಿ ದೇಶಿಕೇಂದ್ರ ಶಿವಾಚಾರ್ಯ ಸ್ವಾಮಿಗಳ ಸಾನ್ನಿಧ್ಯ ಹಾಗೂ ಅತಿಥಿಗಳಾಗಿ ಶ್ರೀ ಶುಜಾ ಮೊಹಮ್ಮದ್, ಶ್ರೀ ಬಸಯ್ಯ ದಯಾನಂದರಾವ್, ಶ್ರೀಮತಿ ಹೇಮಲತಾ ಚಿದಾನಂದ್, ರುದ್ರಯ್ಯ ಶಿವಶರಣರು, ಇಂದ್ರಶೇಖರ್, ಸಿದ್ದಪ್ಪ ಇಟ್ನಳ್ಳಿ, ಬಸವರಾಜು ವೇದಿಕೆ ಅಲಂಕರಿಸಿದರು. ವೇದಿಕೆ ಗಣ್ಯರು ಬಸವಣ್ಣನವರ ತತ್ವವನ್ನು ಎಲ್ಲರೂ ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕೆಂದು ಹೇಳಿದರು. ಜೊತೆಗೆ ಬಸವಣ್ಣನವರ ವಚನದಂತೆ ಸಂಘವು ನಡೆದುಕೊಂಡು ಬಂದಿದೆ ಎಂದು ಶ್ಲಾಘಿಸಿ ಪದಾಧಿಕಾರಿಗಳನ್ನು ಅಭಿನಂದಿಸಿದರು. ಗಣ್ಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಅಪಾರ ಸಂಖ್ಯೆಯಲ್ಲಿ ಬಸವಶ್ರೀ ಶರಣರು ನೆರೆದಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಕಾರ್ಯಕ್ರಮದ ನಂತರ ಸರ್ವರಿಗೂ ದಾಸೋಹ ವ್ಯವಸ್ಥೆ ಮಾಡಲಾಗಿತ್ತು.